ಎಲ್ಲರಿಗೂ ನಮಸ್ಕಾರ. Welcome back to my channel. ನಾವು ಕುಂಬಳಕಾಯಿಯಲ್ಲಿ ಸಾಮಾನ್ಯವಾಗಿ ಖಾರದ ಐಟಮ್ಗಳನ್ನ ಮಾಡ್ಕೊಂಡು ತಿಂತಾ ಇರ್ತೀವಿ, ಪಲ್ಯ, ಸಾಂಬಾರು ಈ ರೀತಿ. ಒಂದು ಸಲ ಸಿಹಿ ಕುಂಬಳಕಾಯಿ ಪಾಯಸ ಮಾಡಿ ತಿಂದು ನೋಡಿ, ಎಷ್ಟು ರುಚಿಯಾಗಿ ಇರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ನಾನು ಈಗ ಒಂದು ಲೋಟ ಕುದೀತಾ ಇರೋ ನೀರಿಗೆ ಈ ರೀತಿ ಸಣ್ಣದಾಗಿ ಒಂದು ಮೀಡಿಯಮ್ ಸೈಜಲ್ಲಿ ಅರ್ಧ ಕುಂಬಳಕಾಯನ್ನು ಹಚ್ಚಿಟ್ಕೊಂಡಿದ್ದೀನಿ. ಅದನ್ನು ಸೇರಿಸಿ ಚೆನ್ನಾಗಿ ಬೇಯಿಸ್ಕೊಂಡು ನಂತರ ಅದನ್ನೆಲ್ಲನೂ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಯಾಕಂದರೆ ಅದರಲ್ಲಿ ನಾನು ಸಿಪ್ಪೆ ಸಮೇತ ಕುಂಬಳಕಾಯನ್ನು ಹಚ್ಚಿ ಹಾಕಿರೋದ್ರಿಂದ ಅದು ಗಟ್ಟಿಯಾಗಿ ಸಿಗೋ ಚಾನ್ಸಸ್ ಇರುತ್ತೆ. ತುಂಬ ಬಲ್ತಿರೋದಾದರೆ ಸಿಪ್ಪೆ ತೆಗೆದು ಹಾಕ್ಬೋದು, ಎಳೆದಾಗಿರೋದ್ರಿಂದ ಈ ರೀತಿ ಬೇಯಿಸ್ಕೊಂಡು ಒಂದು ಸಲ ಸೌಟಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಂತರ ಇದಕ್ಕೆ ನಾನು ದೊಡ್ಡ ಸ್ಪೂನಲ್ಲಿ ಮೂರು ಸ್ಪೂನಷ್ಟು ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿ ಇರುತ್ತೆ. ಬೆಲ್ಲ ಅಂದರೆ ಸಿಹಿ ನಿಮ್ಮಿಷ್ಟ, ನಾನು ಸ್ವಲ್ಪ ಕಡಿಮೆನೇ ಸಿಹಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಇರುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಸ್ಟವಲ್ಲಿ ಕುದಿಯೋಕ್ಕೆ ಇಡಬೇಕು. ಒಂದು ನಿಮಿಷ ಕುದಿಸಿದರೆ ಸಾಕು. ಬೆಲ್ಲ ಕುಂಬಳಕಾಯಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆದ ನಂತರ ಈ ರೀತಿ ಒಂದು ಹಿಡಿಯಷ್ಟು ತುರಿದಿರೋ ಒಣ ಕೊಬ್ಬರಿಯನ್ನು ಸೇರಿಸ್ಕೊಳ್ತೀನಿ. ಬೇಕು ಅಂದರೆ ಹಸಿ ಕೊಬ್ಬರಿನೂ ಸೇರಿಸ್ಕೋಬಹುದು. ನಾನು ಒಣ ಕೊಬ್ಬರಿನ ಸೇರಿಸ್ಕೊಂಡಿದ್ದೀನಿ. ಹಸಿ ಅಥವಾ ಒಣಗಿದ ಕೊಬ್ಬರಿ ನಿಮ್ಮ ಚಾಯ್ಸು. ಇದನ್ನು ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಈಗ ಒಂದೆರಡು ಏಲಕ್ಕಿಯನ್ನು ಜಜ್ಜಿ ಅದರೊಳಗಡೆ ಹಾಕ್ಕೊಂಡು ಈಗ ಸ್ಟವ್ ಆಫ್ ಮಾಡಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿ ಇಟ್ಟರೆ ಆಯಿತು. ಸಿಹಿ ಕುಂಬಳದ ಪಾಯಸ ತಿನ್ನೋದಕ್ಕೆ ರೆಡಿಯಾಗಿದೆ. ರುಚಿಯಾದ ಸಿಹಿ ಸಿಹಿಯಾದ ಸಿಹಿ ಕುಂಬಳದ ಪಾಯಸ ಪ್ರತಿಯೊಬ್ಬರೂ ಇಷ್ಟಪಟ್ಟು ತಿನ್ನೋ ಅಂಥ ಪಾಯಸ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಖಂಡಿತ ಮಾಡಿ. ನೋಡಿ, ಈಗ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿ ಮುಚ್ಚಿಡ್ತೀನಿ. ಒಂದು ಐದು ನಿಮಿಷ ಬಿಟ್ಟು ನಂತರ ಇದನ್ನು ಸರ್ವ್ ಮಾಡಿಕೊಂಡ್ರೆ ತಿಂದೇ ಇರೋರು ಸಹ ಇಷ್ಟಪಟ್ಟು ಸಿಹಿ ಕುಂಬಳದ ಪಾಯಸನ ತಿಂತಾರೆ. ಧನ್ಯವಾದಗಳು.